ಕಳೆದ ಐದು ಕಳೆದ ಬಾರಿ ಐದು ವರ್ಷ ಸಿಎಂ ಆಗಿ ಅಧಿಕಾರ ನಡೆಸಿದವರು Siddaramaiah. ಅದೇ ಜೋಶ್ನಲ್ಲಿ ಮತ್ತೆ ಸಿಎಂ ಆಗೋಕೆ ಹಾತೊರಿತಾ ಇದ್ದ ಸಿದ್ದುಗೆ ಬರಸಿಡಿಲೇ ಬಡಿದಂತಾಯಿತು. ಅದರಲ್ಲೂ ಅವರಿಗೆ ಚಾಮುಂಡೇಶ್ವರಿ ಸೋಲು ಇನ್ನಿಲ್ಲದಂತೆ ಕಾಡ್ತಾ ಇದೆ. ತವರಿಗೆ ಹೋದಾಗ್ಲೆಲ್ಲ ಆ ಸೋಲನ್ನ ಮೆಲುಕು ಹಾಕ್ತಾ ಇದ್ರೆ, ಇತ್ತ ಭರ್ಜರಿ ಗೆಲುವು ಸಾಧಿಸಿದ್ದ ಜಿಟಿಡಿ ಸಿದ್ದುಗೆ ಮತ್ತೆಂದೂ ಕ್ಷೇತ್ರ ಒಲಿಯದಂತೆ ಮಾಡೋದಕ್ಕೆ ಮುಂದಾಗಿದ್ದಾರೆ.
ಇಷ್ಟೆಲ್ಲ ಕೆಲಸ ಮಾಡಿದ್ರು ಕೂಡ ಚಾಮುಂಡೇಶ್ವರಿ ಕ್ಷೇತ್ರ ಜನ ಸೋಲಿಸ್ಬಿಟ್ರು. ನನಗೆ ಅಲ್ಲೋಗಿ ಬಾದಾಮಿ ಜನ ನನಗೆ ಆಶೀರ್ವಾದ ಮಾಡಿದ್ರು. ಬಹುಶಃ ಇಲ್ಲಿ ನಿಂತಿದ್ರು ಆಶೀರ್ವಾದ ಮಾಡೇ ಮಾಡ್ತಿದ್ರು, ವರ್ಣದಲ್ಲಿ ನಿಂತಿದ್ರು ಆಶೀರ್ವಾದ.
ಕೇಳಿದ್ರಲ್ಲ ಮಾಜಿ ಸಿಎಂ Siddaramaiah ನವರ ಮಾತನ್ನ. ಚಾಮುಂಡೇಶ್ವರಿ ಸೋಲು ಅವರನ್ನ ಮತ್ತೆ ಮತ್ತೆ ಕಾಡ್ತಾನೆ ಇದೆ. ಇದಕ್ಕೆ ಸಾಕ್ಷಿಯೇ ಮೊನ್ನೆಯಷ್ಟೇ ಮೈಸೂರು ಜಿಲ್ಲೆ ನಂಜನಗೂಡು ತಾಲೂಕಿನ ಸುತ್ತೂರು ಗ್ರಾಮದ ಸುತ್ತೂರು ಶ್ರೀ ಕ್ಷೇತ್ರದ ಕಾರ್ಯಕ್ರಮದಲ್ಲಿ ಈ ಚಾಮುಂಡೇಶ್ವರಿ ಸೋಲನ್ನ ನೆನಪಿಸಿಕೊಂಡಿದ್ದು. ಸಿದ್ದುಗೆ ಪದೇ ಪದೇ ಕಾಡ್ತಾ ಇದೆ ಚಾಮುಂಡೇಶ್ವರಿ ಸೋಲು. ಸೋತ ಸಿದ್ದುಗೆ ಕ್ಷೇತ್ರ ಒಲಿಯದಂತೆ ಮಾಡಲು ಜಿಟಿಡಿ ಕಸರತ್ತು. ಹೌದು, Siddaramaiah ಗೆ ಆ ಸೋಲನ್ನ ಅರಗಿಸಿಕೊಳ್ಳೋದಕ್ಕೆ ಆಗ್ತಾ ಇಲ್ಲ. ಅದಕ್ಕೆ ಹೋದಲ್ಲಿ ಬಂದಲ್ಲಿ ಎಲ್ಲಾ ಕಡೆ ಚಾಮುಂಡೇಶ್ವರಿ ಸೋಲಿನ ವಿಚಾರವನ್ನೇ ಮಾತಾಡಿ ಮಾತಾಡಿ ಆ ನೋವನ್ನ ಹೊರಹಾಕ್ತಿದ್ದಾರೆ. ಇನ್ನೊಂದ್ ಕಡೆ ಈ ಸೋಲಿನಿಂದ ದೂರವಾಗಿರುವ Siddaramaiah ನವರನ್ನ ಇನ್ಯಾವತ್ತೂ ಈ ಕ್ಷೇತ್ರದತ್ತ ದೃಷ್ಟಿ ಹಾಯಿಸದಂತೆ ಮಾಡೋದಕ್ಕೆ ಸಚಿವ GT Deve Gowda ವರ್ಕೌಟ್ ಮಾಡ್ತಿದ್ದಾರೆ. ಇದನ್ನ ಸ್ವತಃ ಈ ವಿಡಿಯೋನೇ ಹೇಳುತ್ತೆ, ಒಮ್ಮೆ ನೋಡ್ಬಿಡಿ. ಅಂದಹಾಗೆ ಜಿಟಿಡಿ ಕಳೆದ ಎರಡು ದಿನಗಳಿಂದ ಕ್ಷೇತ್ರದಲ್ಲಿ ಮಿಂಚಿನ ಸಂಚಾರ ನಡೆಸಿದ್ದಾರೆ. ರಸ್ತೆ, ಕುಡಿಯೋ ನೀರು, ಚರಂಡಿ, ಸ್ಮಶಾನ ಅಂತ ಕ್ಷೇತ್ರದಲ್ಲಿ ಅಭಿವೃದ್ಧಿಯ ಕ್ರಾಂತಿ ಮಾಡ್ತಿದ್ದಾರೆ. ಇನ್ನು ಸಚಿವ ಜಿಟಿ ದೇವೇಗೌಡರ ಈ ಕೆಲಸಕ್ಕೆ ಜನರ ಮೆಚ್ಚುಗೆ ಕೂಡ ಸಿಗ್ತಾ ಇದೆ. ಅದರಲ್ಲೂ ಕ್ಷೇತ್ರದ ಮಹಿಳೆಯರು ಮುಂದಿನ ಸಲವೂ ನಿಮ್ಮನ್ನೇ ಗೆಲ್ಲಿಸ್ತೀವಿ ಬಿಡಿ ಗೌಡ್ರೆ ಅಂತ ಜಿಟಿಡಿಗೆ ಜೋಶ್ ಹೆಚ್ಚಿಸಿದ್ದಾರೆ.
ನಿಮ್ ನಿಮ್ಗೆ ನಿಮ್ಗೆ ಹೇಳ್ತೀನಿ ಕೇಳಿ
ಇದೇ ವೇಳೆ Siddaramaiah ಗೆ ನೇರವಾಗಿ ಟಾಂಗ್ ನೀಡಿದ ಜಿಟಿಡಿ ಸಾವಿರದ ಒಂಬೈನೂರ ಎಂಬತ್ ಮೂರರಿಂದಲೂ Siddaramaiah ಕ್ಷೇತ್ರದ ಜನರಿಗೆ ಏನೂ ಮಾಡಿಲ್ಲ ಅಂತ ಎಳೆ ಎಳೆಯಾಗಿ ಬಿಚ್ಚಿಟ್ರು.
ಹೇಳ್ತೀನಿ. ಇಪ್ಪತ್ತೈದು Siddaramaiah ಎಂಬತ್ಮೂರರಿಂದ ಎಷ್ಟು ವರ್ಷ ಆಯ್ತು? ಮೂವತ್ತೈದು ವರ್ಷ ಆಯ್ತಮ್ಮ. ಅವತ್ತಿಂದ ಪ್ರಯತ್ನ ಮಾಡಿದ್ರಮ್ಮ, ಅವ್ರಿಗೆ ಲೆಕ್ಕ ಇರ್ಲಿಲ್ಲ. ಈ ರಾಜ್ಯದಲ್ಲಿ ನಾನು ಎಲ್ಲಿ ಮಾಡಿಸ್ತೆ, ಕಾರ್ಪೊರೇಷನ್ ಅಪ್ರೂವ್ ಮಾಡಿಸ್ತೆ, ಮೂಡಾದಲ್ಲಿ ಮಾಡಿಸ್ತೆ, ಮಣಿವಣ್ಣ ಅಂತ ವಾಟರ್ ಬೋರ್ಡಲ್ಲಿ ಮಾಡಿಸ್ತೆ, ಕೊಟ್ರೆ ಫೈಲ್ ಇಟ್ಕೊಂಡ್ಬಿಟ್ರು, ಮಾಡ್ಲಿಲ್ಲ ಇವರು.
ಇದಿಷ್ಟೇ ಅಲ್ಲದೆ Siddaramaiah ಹದಿನೈದು ಬಾರಿ ಬಜೆಟ್ ಮಂಡಿಸಿ ಸಿಎಂ ಆಗಿದ್ರು. ಕ್ಷೇತ್ರದ ಜನರಿಗೆ ಕುಡಿಯೋ ನೀರು ಕೊಡ್ಲಿಲ್ಲ. ನಾನು ಶಾಸಕನಾಗಿ ಪ್ರಯತ್ನ ಮಾಡಿದ್ರು, ಅಡ್ಗಾಲ್ ಹಾಕಿದ್ರು. ಆದ್ರೆ ನಾನು ಹೋರಾಡಿ ಕುಮಾರಸ್ವಾಮಿ ಸಿಎಂ ಆದಾಗ ಯೋಜನೆಯನ್ನ ತೆಗೆದುಕೊಂಡು ಬಂದೆ ಅಂತ ಬಾಂಬ್ ಸಿಡಿಸಿದ್ದಾರೆ. ಇದನ್ನೆಲ್ಲ ಗಮನಿಸಿದ್ರೆ ಜಿಟಿಡಿ ಕ್ಷೇತ್ರದಲ್ಲಿ ತಮ್ಮ ಹಿಡಿತವನ್ನ ಬಿಗಿಗೊಳಿಸಿಕೊಳ್ತಾ ಇದ್ದಾರೆ.
ಹದಿನೈದು ವರ್ಷ ಹದಿನೈದು ಬಡ್ಜೆಟ್ಟು ಹದಿನೈದು ಬಡ್ಜೆಟ್ಟು ಅಷ್ಟು ಮಂಡಿಸ್ತವ್ರು ಹಣಕಾಸು ಕುಡಿಯೋ ನೀರನ್ನ ಮಾಡ್ಲಿಲ್ಲಮ್ಮ. ಅವರೇ ಮುಖ್ಯಮಂತ್ರಿ ಇದ್ರಲ್ಲ, ಈ ಬಡ್ಜೆಟ್ ತಗೊಂಡೋಗಿ ಕೊಟ್ಟೆ ಹಳೆ ಉಂಡು ಮಾಡಿದ. ಅವ್ ತಪ್ಪು ಮಾಡಿದ್ರೆ ಇವತ್ತು ಕುಡಿಯೋ ನೀರು ಸಮೃದ್ಧ ಬರ್ತಿತ್ತು.
ಒಟ್ನಲ್ಲಿ ಚಾಮುಂಡೇಶ್ವರಿ ಸೋಲು ಮಾಜಿ ಸಿಎಂ Siddaramaiah ಗೆ ಎಡೆಬಿಡದೆ ಕಾಡ್ತಾ ಇದೆ. ಹೋದಲ್ಲಿ ಬಂದಲ್ಲಿ ಆ ಸೋಲನ್ನ ನೆನಪಿಸಿಕೊಂಡು ನೋವು ಹೊರಹಾಕ್ತಾ ಇದ್ದಾರೆ. ಇತ್ತ Siddaramaiah ನವರನ್ನ ಸೋಲಿಸಿರೋ ಜಿಟಿಡಿ ಮತ್ತೆ ಈ ಕ್ಷೇತ್ರ ಅವರಿಗೆ ಒಲಿಯದಂತೆ ನೋಡ್ಕೊಳ್ಳೋದಕ್ಕೆ ಮುಂದಾಗಿದ್ದಾರೆ. ಜನರ ಬಳಿ ತೆರಳಿ ಅವರ ವಿಶ್ವಾಸ ಗಳಿಸಿ Siddaramaiah ನವರನ್ನ ದೂರ ಮಾಡೋ ಕಸರತ್ತು ನಡೆಸಿದ್ದಾರೆ. ಇದರಿಂದ Siddaramaiah ಗೆ ಚಾಮುಂಡೇಶ್ವರಿ ಆಸೆ ಗಗನ ಕುಸುಮವಾಗೋದಂತೂ guarantee. Ram, T V nine, Mysuru.